ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಇನ್ನೇನು ಮುಂದಿನ ವಾರ ಶ್ರಾವಣ ಮಾಸ ಆರಂಭ ಆಗುತ್ತೆ. ಈ ಒಂದು ಶ್ರಾವಣ ಮಾಸ ಆರಂಭವಾಗೋದಕ್ಕಿಂತ ಮುಂಚೆ ನಾವು ಕೆಲವೊಂದು ಕೆಲಸಗಳನ್ನು ಮರೆಯದೆ ಮಾಡಿದರೆ ಒಳ್ಳೇದು ನೋಡ್ರಿ. ಆಷಾಢ ಮಾಸ ಮುಗೀತಿದ್ದಂತೆಯೇ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಈ ಒಂದು ಮಾಸದಲ್ಲಿ ನಾವು ಏನಪ್ಪ ಅಂದ್ರೆ ಶ್ರಾವಣ ಮಾಸದಲ್ಲಿ ಶಿವಪೂಜೆಗೆ ಹೆಚ್ಚಿನ ಒಂದು ಮಹತ್ವ ಐತಿ. ಹೀಗಾಗಿ ನಾವು ಶ್ರಾವಣ ಮಾಸ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೇ ಕೆಲವೊಂದು ನಿಯಮಗಳನ್ನು ಪಾಲಿಸ್ಬೇಕಂತ ಹೇಳಲಾಗತ್ತೆ ನೋಡ್ರಿ. ಈ ಒಂದು ಶ್ರಾವಣ ಮಾಸ ಆರಂಭವಾಗೋದಕ್ಕಿಂತ ಮುಂಚೆ ನಾವು ಕೆಲವೊಂದು ಕೆಲಸಗಳನ್ನು ಮರೆಯದೇ ಮಾಡಿದರೆ ಒಳ್ಳೆಯದು. ಮಾಡಿದ್ರಪ್ಪ ಅಂದರೆ ಶಿವನ ಆಶೀರ್ವಾದ ನಮಗೆ ಖಂಡಿತ ಸಿಗುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಮತ್ತು ಪ್ರಾರಂಭ ಆಗೋದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಶ್ರಾವಣ ಮಾಸಕ್ಕೆ ಮುಂಚೆ ನಾವೇನಪ್ಪ ಅಂದ್ರೆ ಇವುಗಳನ್ನು ಮಾಡಿದ್ರೆ ಶಿವನ ಕೋಪಕ್ಕೆ ಗುರಿ ಆಗೋದು ತಪ್ಪುತ್ತೆ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂತ ನೋಡೋಣಂತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಏನಪ್ಪ ಅಂದರೆ ಶ್ರಾವಣ ಮಾಸ ಶಿವನ ಒಂದು ಮಾಸ ಅಂತಲೇ ಹೇಳ್ಬೋದು. ಈ ಮಾಸದೊಳಗೆ ಏನಂತಂದ್ರೆ ಶಿವನು ಏನಂದ್ರೆ ಸೃಷ್ಟಿಯ ಒಂದು ರಕ್ಷಣೆಗೆ ನಿಲ್ತಾನೆ ಅನ್ನೋ ಒಂದು ಐತಿಹ್ಯ ಐತಿ. ಈ ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸೋದ್ರಿಂದ ಆತನ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಈ ಮಾಸ ನಮಗೆ ಪುಣ್ಯವನ್ನು ಕರುಣಿಸುವಂತಹ ಮಾಸ ಅಂತಲೇ ಹೇಳ್ಬೋದು ನೋಡ್ರಿ. ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸೋದ್ರಿಂದ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಪೂರ್ತಿ ಆಗೋದಲ್ಲದೆ ವ್ಯಕ್ತಿಯ ಸಂಕಷ್ಟಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ ನೋಡ್ರಿ. ಈ ಒಂದು ಶ್ರಾವಣ ಮಾಸ ಯಾವಾಗ ಅಂತ ನೋಡೋಣ. ಮತ್ತು ಅದರ ಒಂದು ಶ್ರಾವಣ ಮಾಸದ ಮುಂಚೆ ನಾವು ಏನೇನು ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ನೋಡೋಣ ನೋಡ್ರಿ. ಈ ಶ್ರಾವಣ ಮಾಸ ನೋಡ್ರಿ ಆರಂಭ ಆಗೋಕ್ಕಿಂತ ಮುಂಚೆ ನಾವು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಮತ್ತು ಇಲ್ಲ ಅಂದರೆ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಮತ್ತು ಶ್ರಾವಣ ಮಾಸ ಆರಂಭ ಆಗೋಕ್ಕಿಂತ ಮುಂಚೆನೇ ನಾವು ಕೆಲವೊಂದು ವಸ್ತುಗಳನ್ನು ಮನೆಯಿಂದ ಹೊರ ಹಾಕಬೇಕು. ಶ್ರಾವಣ ಮಾಸದಲ್ಲಿ ಏನಪ್ಪ ಅಂದರೆ ಶಿವಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠಕರವಾದಂಥ ಕೆಲಸ. ಈ ಒಂದು ಮಾಸದಲ್ಲಿ ನಾವು ಶಿವನ ಪೂಜೆ ನಮಗೆ ಸದ್ಗುಣಗಳನ್ನು ಮತ್ತು ಸಕಾರಾತ್ಮಕತೆಯನ್ನು ತಂದು ಕೊಡುತ್ತೆ ಅನ್ನೋ ಒಂದು ಕಾರಣದಿಂದ ಶ್ರಾವಣ ಮಾಸ ಆರಂಭ ಆಗೋಕ್ಕಿಂತ ಮುಂಚೆ ನಾವು ಮನೆಯನ್ನು ಮೊದಲು ಏನು ಮಾಡಬೇಕಪ್ಪ ಅಂದ್ರೆ ಕ್ಲೀನ್ ಮಾಡ್ಕೋಬೇಕು, ಸ್ವಚ್ಛವಾಗಿ ಇಟ್ಕೋಬೇಕು. ಹೆಚ್ಚಾಗಿ ಎಲ್ಲರೂ ಶ್ರಾವಣ ಮಾಸದೊಳಗೆ ಅದು ಇದು ಪೂಜೆ, ಅಭಿಷೇಕ ಅದು ಇದು ಅಂತ ಮಾಡೇ ಮಾಡ್ತಾರೆ. ನಮ್ಮ ಕಡೆ ಅಂತೂ ನಾವು ನೋಡೇ ನೋಡ್ತೀವಿ. ಕೆಲವು ಭಾಗದೊಳಗೆ ಒಂದೊಂದು ಥರ ಪದ್ಧತಿ. ಆದರೆ ನಾವು ಹಾಗೆಲ್ಲ ಮಾಡೋದ್ರಿಂದ ಏನಂದ್ರೆ ಮೊದಲನ ನಾವು ಪ್ರಾರಂಭ ಆಗೋಕ್ಕಿಂತ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀವಿ. ಎಲ್ಲರೂ ಮಾಡ್ತಾರೆ ಆದಷ್ಟು. ಆ ಒಂದು ಇದಕ್ಕೋಸ್ಕರನಾದರೂ ಮಾಡೇ ಮಾಡ್ತಾರೆ. ಹಂಗೆ ನೋಡಿರಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಮತ್ತು ಕೆಲವೊಂದು ಬೇಡದೇ ಇರೋ ವಸ್ತುಗಳನ್ನು ಕೂಡ ಹೊರಗೆ ಹಾಕಬೇಕು. ಮನೆಯನ್ನು ಆದಷ್ಟು ನಾವು ಆ ಥರ ಅಚ್ಚುಕಟ್ಟಾಗಿ ಇಟ್ಕೊಳ್ಳಲು ಪ್ರಯತ್ನ ಮಾಡಿದ್ರೆ, ಮತ್ತು ಕೆಲವೊಂದು ಬಳಸ್ತಿರೋ ವಸ್ತುಗಳನ್ನು ನಾವು ಮನೆಯಿಂದ ಹೊರಗೆ ಹಾಕಿದ್ರಪ್ಪ ಅಂದ್ರೆ ಒಳ್ಳೆಯದು. ಇದರಿಂದ ಏನಂದ್ರೆ ನಕಾರಾತ್ಮಕತೆ ಏನೇ ಇದ್ದರೂ ಮನೆಯಲ್ಲಿ ಕಡಿಮೆ ಆಗುತ್ತೆ. ಮತ್ತು ಅದ್ರ ಜೊತೆಗೆ ನಮಗೆ ಅದು ಹೊರಗೆ ಹಾಕಿದ್ಮೇಲೆ ಪಾಸಿಟಿವಿಟಿ ಅನ್ನೋದು ತಾನಾಗೆ ಬರುತ್ತೆ ನೋಡಿರಿ. ಅದರಲ್ಲೂ ಮುಖ್ಯವಾಗಿ ಏನಪ್ಪ ಅಂದ್ರೆ ದೇವ್ರ ಕೋಣೆಯನ್ನು ನಾವು ಹೆಚ್ಚಾಗಿ ಸ್ವಚ್ಛವಾಗಿ ಇಟ್ಕೊಳ್ಬೇಕಂತಲೇ ಹೇಳ್ಬೋದು ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಸಾಲದ ಹಣವನ್ನು ಮರುಪಾವತಿ ಮಾಡುವಂಥದ್ದು. ನೀವು ಯಾರಿಂದಾದರೂ ಹಣವನ್ನು ಸಾಲವಾಗಿ ಪಡೆದುಕೊಂಡಿದ್ದರೆ ಅಂಥ ಸಂದರ್ಭದಲ್ಲಿ ನೀವೇನಪ್ಪ ಅಂದ್ರೆ ಹಣವನ್ನು ಶ್ರಾವಣ ಮಾಸ ಪ್ರಾರಂಭ ಆಗೋದಕ್ಕಿಂತ ಮುಂಚೆಯೇ ಕೊಡೋದು ಉತ್ತಮ ನೋಡಿರಿ. ಮತ್ತು ಯಾರಿಂದನೂ ಕೂಡ ನೀವು ಆ ಥರ ಸಾಲವಾಗಿ ಜಾಸ್ತಿ ಹಣ ಪಡ್ಕೋಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಯಾರಿಗೂ ಕೂಡ ಹಣವನ್ನು ಕೊಡಬಾರ್ದು ಅಂತಲೂ ಕೂಡ ಹೇಳ್ತಾರೆ ನೋಡಿರಿ. ಧಾರ್ಮಿಕ ನಂಬಿಕೆಯ ಪ್ರಕಾರ ಇದು ಹೇಳುವಂಥದ್ದು. ಈ ಒಂದು ಶ್ರಾವಣ ಮಾಸದ ಅವಧಿಯಲ್ಲಿ ನೀವು ಹಣಕಾಸಿನ ತೊಂದರೆಯಲ್ಲಿದ್ದರಪ್ಪ ಅಂದ್ರೆ ಅದು ಭವಿಷ್ಯದೊಳಗೆ ಏನಂದ್ರೆ ಅಗಾಧವಾದ ಒಂದು ಹಣಕಾಸಿನ ಸಮಸ್ಯೆನ ತಂದೊಡ್ಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಆ ಥರ ಬೇಡ ಅಂತ ಹೇಳ್ತಾರೆ. ಶುಕ್ರವಾರ ಅಮಾವಾಸ್ಯೆ ದಿನ ನಾರ್ಮಲಿ ಯಾರ ಮನೆಗೂ ಕೊಡೋದಿಲ್ಲ. ನಾವು ಹಂಗೆ ನಿಮಗೂ ಗೊತ್ತಿರ್ಬೋದು ಅಂದ್ಕೊತೀನಿ. ಕೆಲವರು ಕೊಡಲ್ಲ, ಇಸ್ಕೊಳ್ಳೋದು ಇಲ್ಲ. ಇಂಥ ತಪ್ಪನ್ನು ಮಾಡಬಾರ್ದು. ಮತ್ತು ಯಾವುದಪ್ಪ ಅಂತಂದ್ರೆ ಕೂದಲನ್ನು ಕಟ್ ಮಾಡುವಂಥದ್ದು ನಿಷೇಧ. ಮನೆಯೊಳಗೆ ಹಿರಿಯರು ಹೇಳೇ ಹೇಳ್ತಿರ್ತಾರೆ, ಶ್ರಾವಣ ಬರೋದ್ರೊಳಗೆ ಕಟ್ ಮಾಡಿಸು ಕಟ್ ಮಾಡಿಸು ಅಂತಂದು ಹಿರಿಯರು ಹೇಳ್ತಿರ್ತಾರೆ ಮನೆಯೊಳಗೆ. ಮತ್ತು ನೋಡಿರಿ, ಅದು ಪ್ರಾರಂಭ ಆಗೋದಕ್ಕಿಂತ ನಾವು ಮೊದಲು ನೀವು ಹೇರ್ ಕಟ್ಟಿಂಗ್ ಆಗಿರಲಿ, ಗಡ್ಡವನ್ನು ತೆಗೆಯೋದಾಗಿರಲಿ ಮೊದಲನ ಮಾಡ್ಕೊತಾರೆ ನೋಡಿರಿ. ಈ ಒಂದು ಶ್ರಾವಣ ಮಾಸ ಆರಂಭವಾದ ನಂತರ ನೀವು ಇದನ್ನು ಮಾಡಬಾರ್ದು ಅಂತ ಹೇಳ್ತಾರೆ ಮನೆಯೊಳಗೆ ಹಿರಿಯರು. ಈ ತಪ್ಪು ಮಾಡೋದ್ರಿಂದ ಏನಂದ್ರೆ ಶಿವನ ಕೋಪ ಗುರಿ ಆಗಬೇಕಾಗತ್ತೆ ಅಂತಂದು ಹೇಳ್ತಾರೆ. ಮತ್ತು ಇನ್ನೊಂದು ಏನಂದ್ರೆ ಕೆಲವೊಂದು ಆಹಾರ ಪದಾರ್ಥಗಳ ಬಗ್ಗೆ ಹೇಳೋದಾತಂದ್ರೆ ಕೆಲವೊಂದು ಹೊರಗಿಂದ ತಂದಿರುವಂಥದ್ದಾಗಿರಲಿ, ಆಮೇಲೆ ಕೆಲವೊಂದು ಹುರಿದ ಆಹಾರಗಳಿರ್ಬೋದು, ಮತ್ತು ಮಾಂಸಾಹಾರ ಇರ್ಬೋದು, ಅದೆಲ್ಲ ಸೇವನೆ ಮಾಡೋದು ನಿಷಿದ್ಧ ಅಂತಲೇ ಹೇಳ್ಬೋದು ನೋಡಿರಿ. ಇವೆಲ್ಲ ಆರಂಭಕ್ಕೂ ಮುಂಚೆನೇ ನೀವು ಇಂಥ ವಸ್ತುಗಳೇನಾದರೂ ಮನೆಯೊಳಗಿದ್ರೆ ಅದನ್ನು ಮೊದಲು ಹೊರಗೆ ಹಾಕಬೇಕು ಅಂತ ಹೇಳಲಾಗತ್ತೆ ನೋಡಿರಿ. ಮತ್ತು ಶ್ರಾವಣ ಮಾಸ ಆರಂಭ ಆಗೋಕ್ಕಿಂತ ಮುಂಚೆ ಇಂಥ ಕೆಲವೊಂದು ತಪ್ಪುಗಳನ್ನು ಮಾಡಲು ನಾವು ಹೋಗಬಾರ್ದು. ಈಗ ಹೇಳಿದಂಥ ಕೆಲವೊಂದು ವಸ್ತುಗಳನ್ನು ಕೂಡ ನಾವು ಇಟ್ಕೊಳ್ಬಾರ್ದು ನೋಡಿರಿ. ಮತ್ತು ಈ ಮಾಸದೊಳಗೆ ಏನಂದ್ರೆ ಇಂಥ ವಸ್ತುಗಳ ಮನೆಯಲ್ಲಿದ್ದರೆ ನೀವು ಏನಪ್ಪ ಅಂದ್ರೆ ಶಿವನ ಒಂದು ಕೋಪಕ್ಕೆ ಗುರಿಯಾಗಬೇಕಾಗತ್ತೆ ಅಂತ ಹೇಳ್ಬೋದು. ಮತ್ತು ಆಮೇಲೆ ಇನ್ನೊಂದು ಮನೆಯ ದೇವ್ರ ಮನೆಯೊಳಗೆ ಯಾವುದಾದ್ರೂ ಮುರಿದ ವಿಗ್ರಹ, ಫೋಟೋ ಆ ಥರ ಇದ್ದರೆ ಕೂಡ ನೀವು ಅವನ್ನು ಕೂಡ ಆದಷ್ಟು ತೆಗೆದ್ರೆ ಒಳ್ಳೇದು ನೋಡಿರಿ. ಮತ್ತು ಯಾವಾಗ ಪ್ರಾರಂಭ ಆಗುತ್ತೆ ಶ್ರಾವಣ ಮಾಸ ಅಂತ ನೋಡೋದಾದರೆ ಇದೇ ತಿಂಗಳು ಜುಲೈಯಲ್ಲೇ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಜುಲೈ ಇಪ್ಪತ್ತೈದರಂದು ನೋಡಿರಿ ಶ್ರಾವಣ ಮಾಸ ಶುಕ್ರವಾರದಿಂದನೇ ಪ್ರಾರಂಭ ಆಗುತ್ತೆ. ಈ ಒಂದು ಮಾಸಕ್ಕೆ ಸಂಬಂಧಿಸಿದಂತೆ ಅದರದ್ದೇ ಆದ ಕೆಲವೊಂದು ನಿಯಮಗಳಂತೂ ಅದ ಅದಾವ, ಇನ್ನೂ ಜಾಸ್ತಿನೇ ಇರ್ತಾವಂತಲೇ ಹೇಳ್ಬೋದು. ನಾವು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಕೆಲವೊಂದನ್ನು ಫಾಲೋ ಅಪ್ ಮಾಡೋದು ನೋಡಿರಿ.
ಕೆಲವೊಂದು ನಿಯಮಗಳನ್ನು ಪಾಲಿಸಿದರೆ ಭಾಳ ಒಳ್ಳೆಯದು. ಈ ಒಂದು ಶ್ರಾವಣ ಮಾಸದ ಮಾಹಿತಿಯ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.